ನಾವು ಭೂಮಿಯನ್ನ ತಾಯಿ ಅಂತ ಅನ್ಕೊಂಡಿದ್ದೀವಿ. ತಾಯಿಯನ್ನ ಹೇಗೆ ನಾವು ರಕ್ಷಣೆ ಮಾಡ್ತೀವಿ, ಆ ತಾಯಿ ನಮ್ಮನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಸೊ ಹೇಗೆ ತಾಯಿ ಆ ಒಂದು ಗರ್ಭವತಿ ಆದಾಗ ಆ ಮಗುವನ್ನ ಹೇಗೆ ಪಾಲನೆ ಮಾಡ್ತಾಳೆ, ಅದಕ್ಕೆ ಯಾವ ರೀತಿ ಆಹಾರವನ್ನು ಕೊಡಬೇಕಾಗುತ್ತೆ, ಅದೇ ರೀತಿ ನಮ್ಮ ಬೀಜಗಳನ್ನು ಕೂಡ ನಾವು ಅಷ್ಟೇ ಸಮೃದ್ಧಿಯಾಗಿ, ಸುರಕ್ಷಿತವಾಗಿ ಮತ್ತು ಗುಣಮಟ್ಟವಾದ ಬೀಜಗಳನ್ನು ನಾವು ಉಪಯೋಗ ಮಾಡಿದಾಗ ಆ ಏನು ತಾಯಿಯಿಂದ ಮಗು ಬರುತ್ತೆ, ಚೆನ್ನಾಗಿರುತ್ತೆ, ಅದೇ ರೀತಿ ಆ ಬೆಳೆ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ತಾವು ನೋಡ್ತಿರ್ಬೋದು, ಈ ಗಂಗಾವತಿ ಮತ್ತು ರಾಯಚೂರು, ಮಾನ್ವಿ, ಇವನ್ ಸಿಂಧನೂರು ಕೂಡ ಭತ್ತವನ್ನ ಬೆಳೆದು ಬೆಳೆದು ಭೂಮಿ ತಾಯಿ ಹೇಗಾಗ್ಬಿಟ್ಟಿದೆ ಅಂತಂದ್ರೆ ಏನ್ ಹಾಕಿದ್ರು ತಗೊಂತಾ ಇಲ್ಲ ಆಕೆ. ಯಾಕಂದ್ರೆ ಈಗಾಗಲೇ ಅದು ಪಿ ಎಚ್ ಕಂಟೆಂಟ್ ಅಂದ್ರೆ ಉಪ್ಪಿನ ಅಂಶ ಜಾಸ್ತಿ ಆಗಿಬಿಟ್ಟಿದೆ. ಉಪ್ಪಿನ ಅಂಶ ಜಾಸ್ತಿ ಆದಾಗ ಭೂಮಿ ಅದು ಯಾವ ಫಸಲು ಕೂಡ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ. ಸೊ ಆ ರೀತಿ ನಾವು ಮಕ್ಕಳಿಗೆ ಕೂಡ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಬೆಳಗ್ಗೆ ಉಪ್ಪಿಟ್ಟು ಕೊಡಿ, ಮಧ್ಯಾಹ್ನ ಉಪ್ಪಿಟ್ಟು ಕೊಡಿ, ರಾತ್ರಿ ಉಪ್ಪಿಟ್ಟು ಕೊಡಿ, ಮತ್ತೆ ಬೆಳಗ್ಗೆ ಉಪ್ಪಿಟ್ಟು ಕೊಡಿ, ಮಧ್ಯಾಹ್ನ ಉಪ್ಪಿಟ್ಟು ಕೊಡಿ, ರಾತ್ರಿ ಉಪ್ಪಿಟ್ಟು ಕೊಡಿ, ಆ ಮಗು ತಿನ್ನೋದಿಲ್ಲ. ಬಟ್ ಭೂಮಿ ತಾಯಿ ಎಷ್ಟೊತ್ತು ತಿನ್ನಿಸ್ತೀವಿ ನೀವು? ಹಾಗೆ ಭತ್ತ ಬೆಳೆದು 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 ಹೇಗೆ ಭತ್ತ ಬೆಳೆಯಲಿಕ್ಕೆ ಸಾಧ್ಯತೆ ಇದೆ? ಸ್ವಲ್ಪ ಯೋಚನೆ ಮಾಡಿ. ನೀವೇನೇ ಮಾಡೋದಕ್ಕಿಂತ ಮುಂಚೆ ರೈತ ಬಾಂಧವರು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಸ್ವಲ್ಪ ಯೋಚನೆ ಮಾಡಿ, ನಾವು ಇದನ್ನು ಹಾಕ್ಬೇಕಾ ಬೇಡ, ಹಾಕಿದ್ರೆ ಏನು ಉಪಯೋಗ ಇದೆ, ಏನು ಉಪಯೋಗ ಇಲ್ಲ. ಇನ್ನೊಬ್ಬನು ತಪ್ಪು ಮಾಡ್ತಾನೆ ಅಂತ ನಾವು ತಪ್ಪು ಮಾಡಿದ್ರೆ ಅವರಿಗೆ ನಮಗೆ ಏನು ವ್ಯತ್ಯಾಸ ಇರುವುದಿಲ್ಲ. ಸ್ವಲ್ಪ ಗಮನದಲ್ಲಿಟ್ಕೊಂಡು ನಾವು ಎಲ್ಲರೂ ಇಲ್ಲಿ ಇರ್ತಕ್ಕಂಥ ಮತ್ತು ಇದು ಹೇಗೆ ಅಂತಂದ್ರೆ, ಒಬ್ಬರು ನಾವ್ ಏನ್ ಹೇಳ್ತೀವಿ ಅದು ನೂರು ಜನಕ್ಕೆ ಹೋಗ್ಬೇಕು, ನೂರು ಜನ ಏನ್ ಹೇಳ್ತಾರೆ ಅದು ಲಕ್ಷ ಜನಕ್ಕೆ ಹೋಗ್ಬೇಕು. ಒಳ್ಳೆ ವಿಚಾರಗಳು ಹೇಗೆ ಪಸರಿಸಬೇಕಂತಂದ್ರೆ ಇವತ್ತು ಯಾವ ವಾಟ್ಸಪ್ ಬೇಡ, ಯಾವ ಒಂದು ಮಾಧ್ಯಮ ಕೂಡ ಬೇಕಾಗೋದಿಲ್ಲ ನಮಗೆ. ಆ ಒಬ್ಬರಿಂದ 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 ನಾವು ಬೇಗನೆ ಹೋದ್ರೆ, ಮಾಧ್ಯಮದವರು ಸ್ವಲ್ಪ ನಮಗೆ ದಾರಿ ತೋರಿಸ್ಬಿಟ್ರೆ ಇವತ್ತು ಜಗತ್ತಿನಾದ್ಯಂತ ಅನ್ನದಾತ ತಾನೇ ಶ್ರೇಷ್ಠ ಅಂತಂದು ಹೇಳಲಿಕ್ಕೆ ಸಾಧ್ಯವಾಗುತ್ತೆ.
ನಮ್ಮ ದೇಶದ ಎಲ್ಲ ರೈತ ಬಾಂಧವರಿಗೂ ನಾವು ಶುಭಾಶಯವನ್ನ ಕೋರುತ್ತಿದ್ದೇವೆ.
ನಾವು ರೈತರ ಮಹತ್ವತೆಯನ್ನ ಅಕ್ಷರವನ್ನ ಕಲಿಯುವಾಗಲೇ ಚಿಕ್ಕ ವಯಸ್ಸಿನಿಂದ ಒಂದು ಹಾಡನ್ನ ಕೇಳ್ತಾ ಬಂದ್ವಿ. ಯಾರ್ಯಾರಿಗೆ ನೆನಪಿದೆ? ಇವನೇ ನೋಡು ಅನ್ನದಾತ, ಹೊಲದೆ ದುಡಿದು ದುಡಿವನು. ಇವನು ಬಿಸಿಲು, ಗಾಳಿ, ಮಳೆ ಅನ್ನದೇ ನಿರಂತರವಾಗಿ ಇವನು ಹೇಗೆ ದುಡಿದು ನಮ್ಗೆ ಅನ್ನ ಹಾಕ್ತಾನೆ ಅನ್ನುವುದು ಚಿಕ್ಕ ಮಕ್ಕಳಿದ್ದಾಗಿನಿಂದಲೇ ನಾವು ಕೇಳ್ತಾ ಬಂದಂತಹ ಮಹತ್ವತೆ. ರೈತರು ಈ ಇಡೀ ವಿಶ್ವಕ್ಕೆ, ವಿಶ್ವದ ಎಲ್ಲ ಜನರಿಗೆ ಅನ್ನವನ್ನ ಕೊಡುವಂತಹ ಅನ್ನದಾತರು. ಭಗವಂತ ಹೇಗೆ ಎಲ್ಲರನ್ನ ಸಂರಕ್ಷಿಸ್ತಾನೋ ಸೂಕ್ಷ್ಮವಾಗಿ ಹಾಗೆ ಸ್ಥೂಲವಾಗಿ ಅನ್ನವನ್ನ ಕೊಟ್ಟು ಪಾಲಿಸುವಂತಹ ಈ ಎಲ್ಲ ರೈತರಿಗೆ ಭಗವಂತನ ಶ್ರೀರಕ್ಷೆ, ಆಶೀರ್ವಾದ ಸದಾ ಕಾಲಕ್ಕೂ ಪ್ರಾಪ್ತಿ ಆಗ್ಲಿ ಅಂತ ಹೇಳ್ತಾ, ಬೆಳೆ ಚೆನ್ನಾಗಿ ಬೆಳಿಬೇಕಾದ್ರೆ ಅವನು ಮೊದಲು ಬೀಜವನ್ನ ಮತ್ತು ಭೂಮಿಯ ಫಲವತ್ತನ್ನ ಗಮನಿಸಬೇಕಾಗ್ತದೆ. ಹಾಗೂ ಬೀಜ, ಭೂಮಿಯ ಫಲವತ್ತು ಮತ್ತು ಹವಾಮಾನ, ಈ ಹವಾಮಾನದಲ್ಲಿ ಯಾವ ಬೀಜವನ್ನ ಬಿತ್ತಿದ್ರೆ ಅವನು ಬೆಳೆಯನ್ನ ಬೆಳ್ಕೊಳ್ಳಿಕ್ಕೆ ಸಾಧ್ಯ ಎನ್ನುವುದು ರೈತ ತಿಳಿದಾಗ ಮಾತ್ರ ಅವನು ಒಳ್ಳೆಯ ಫಲವತ್ತಾದ ಬೆಳೆಯನ್ನ ಬೆಳೆದುಕೊಳ್ಳಿಕ್ಕೆ ಸಾಧ್ಯ. ಭೂಮಿಯ ಫಲವತ್ತು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಅನೇಕ ರೂಪದ ವ್ಯವಸ್ಥೆಗಳು ಇವತ್ತಿನ ಜಗತ್ತಿನಲ್ಲಿ ನಾವು ಕಾಣ್ತಾ ಇದ್ದೀವಿ. ಕೆಲವೊಮ್ಮೆ ಅದು ಭೂಮಿಯ ಫಲವತ್ತಕ್ಕೆ ಹಾನಿಕಾರಕವೂ ಆಗ್ತದೆ, ಕೆಲವೊಮ್ಮೆ ಭೂಮಿಯನ್ನ ಅದು ಸಂರಕ್ಷಣೆನೂ ಮಾಡ್ತದೆ. ಆದರೆ ರೈತ ತನ್ನ ಹೊಲದಲ್ಲಿ ಬಿತ್ತುವಂತಹ ಬೆಳೆ ಅದು ಗಾತ್ರದಲ್ಲಿ ಮಾತ್ರ ಜಾಸ್ತಿ ಆಗದೆ ಶಕ್ತಿಯಲ್ಲೂ ಸಹಿತ ಅದು ಹೆಚ್ಚಾಗುವಂತೆ ಅವನು ಗಮನಿಸಿದಾಗ ಅವನೊಬ್ಬ ಸಫಲತಾ ಪೂರ್ವ ರೈತನಾಗ್ತಾನೆ. ಸರ್ಕಾರವು ಅವನಿಗೆ ಮಾನ್ಯತೆಯನ್ನ ಕೊಡ್ತದೆ. ಪ್ರತಿನಿತ್ಯ ಹೊಲಕ್ಕೆ ಹೋಗ್ಲೇಬೇಕು, ಅದು ಬೆಳೆ ಸಣ್ಣದಿದ್ದಾಗಿನಿಂದಲೂ ಅದನ್ನು ಸಂರಕ್ಷಿಸಲೇಬೇಕು, ಬೆಳೆಯ ಜೊತೆಗೆ ಬೆಳೆಯುವ ಕಳೆಯನ್ನ ತೆಗಿತಾ ಹೋಗ್ಲೇಬೇಕು. ಕಳೆನೂ ಬೆಳೀಲಿ ಬೆಳೆನೂ ಬೆಳೀಲಿ ಅಂತ ಏನಾದ್ರೂ ಕಳೆಯನ್ನ ಕಿತ್ತಿಲ್ಲ ಎಂದರೆ ಏನಾಗ್ಬೋದು? ಏನ್ ರೈತ ಬಾಂಧವರೇ, ಕಳೆ ಕಿತ್ತಲಿಲ್ಲ ಅಂದ್ರೆ ಏನಾಗ್ತದೆ? ಬೆಳೆ ಬರೋದಿಲ್ಲ. ಎಷ್ಟು ಇಳುವರಿ ಬರಬೇಕಿತ್ತೋ ಅಷ್ಟು ಬೆಳೆ ಬರೋದಿಲ್ಲ. ಕಳೆ ಕಿತ್ತೋದು ಎಷ್ಟು ಮಹತ್ವವೋ ಹಾಗೆಯೇ ನಮ್ಮ ಜೀವನ, ನಮ್ಮ ಜೀವನದಲ್ಲಿಯೂ ಸಹಿತ ನಾವು ನಮ್ಮ ವಿಚಾರಗಳಲ್ಲಿ ಬರುವಂತಹ ನಕಾರಾತ್ಮಕ ಆಲೋಚನೆಗಳು ಇವು ಕಳೆ ಇದ್ದಂತೆ. ದುಸ್ಸಂಗ ಇದು ಭೂಮಿಯ ಫಲವತ್ತನ್ನ ಹಾಳು ಮಾಡುವಂತಹ ಒಂದು ವಿಷಕಾರಿ ವಸ್ತು ಇದ್ದಂತೆ. ಸೊ ಕೆಟ್ಟ ಸಂಘ, ದುರಭ್ಯಾಸ, ದುರ್ಗುಣಗಳಿಂದ ದೂರವಾಗಿ ಮನಸ್ಸಿನ ದುರಾಲೋಚನೆ ಎನ್ನುವ ಕಳೆಯನ್ನ ಕಿತ್ತುತ್ತಾ ಮನಸ್ಸಿನಲ್ಲಿ ಸದ್ವಿಚಾರ ಎನ್ನುವ ಬೆಳೆಯನ್ನ ಬೆಳೆದು ಪ್ರತಿಯೊಬ್ಬ ರೈತನ ಜೀವನ ಹಸನವಾಗಲಿ ಎನ್ನುವ ಪ್ರಯತ್ನ ಇವತ್ತು ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ.
K Srinivas.
है दिल से आपका तो मन है देखो जाया से मिला अभिनंदन कर अभिनंदन था इंतजार।
ನೇಗಿಲ ಹೊಲಗಳು ಹಾಡುತ್ತ ಕರ್ಮವೇ ಪರ ಸಾಧನವು.